ಅಂತ ಎಲ್ಲ ಮಾ ಗಣ್ಯರು ಹೇಳೋ ಮಾತು ಹೆಂಗಪ್ಪ ಅಂದ್ರೆ, ಯಾಕಪ್ಪ ಅಂದ್ರೆ ನಾವ್ ಹಾಕಿರೋ ಮರ, ನಾವ್ ಬೆಳೆಸಿರೋ ಗಿಡ, ನಮ್ ಗಿಡ ಕಿತ್ಕೊಂಡು ಉಳ್ಕೊಳಕ್ ಅವನೇ ಯಾರ್ರಿ ಅವನು? ಯಾವ ಊರ ಬಂದ್ರಿ ಅವನು? ಅದರಿಂದ ಮೋಹನ್ ಕುಮಾರ್ ಅಂದ್ರೆ ಸುಲಭ ಅಲ್ಲ. ಮೋಹನ್ ಕುಮಾರ್ ಎತ್ತಿಗೆ ಸಾಕಿ ಗಿಡ ದೊಡ್ಡ ಮಾಡಿರ್ತಕ್ಕಂಥ ಜೆ ಡಿ ಎಸ್ ನಲ್ಲಿ ನಾವು. ಅವನೊಬ್ಬ ಮೋಹನ್ ಕುಮಾರ್ ಒಬ್ಬ ಲೀಡರ್ ಅನ್ಕೊಂಡಿರ್ತಾರಲ್ಲ, ನಾವೆಲ್ಲ ಕಾರ್ಯಕರ್ತ ಬಂಧುಗಳು. ಈ ದಿವಸ ಮೋಹನ್ ಕುಮಾರ್ ಸುಲಭವಾಗಿ ಹೋಗಲ್ಲ, ಯಾರ್ಯಾರು ಇರಲ್ಲ. ಹೇಳಿರ್ತಕ್ಕಂಥ ಮಾತನ್ನ ನಮಗಿಟ್ಕೊಬೇಕಾಗ್ತದೆ ನಾವು. ಅವ್ರು ಚೆನ್ಗಪ್ಪನವ್ರ ಮನೆ ಸಂಬಂಧನೇ, ಚೆನ್ಗಪ್ಪನವ್ರ ಮಕ್ಕಳ ಮಾತು ಬಿಟ್ಟು ಹೋಗಕ್ಕಾಗಲ್ಲ. ಬೇರೆ ಕಡೆ ಮಾತಾಡ್ಬೋದು, ಆದ್ರೆ ಕುಮಾರಣ್ಣವರು ಗಂಗಾಮೇಲವ್ರ ಮಾಮವ್ರ ಮುಂದೆ ಹೋಗಂಗಿಲ್ಲ. ಅವಯ್ಯನ ಹೋಗ್ಬೇಕಾದ್ರೆ ನಮ್ಮ ಡಾಕ್ಟರ್ ಮುಂದೆ ಹೋಗ್ಬೇಕಾದ್ರೆ ಹುಷಾರ್ ನೋಡ್ಕೊಂಡು ನೀನು. ಯಾಕಂದ್ರೆ ಮಾತು ನಾನು ಯಾಕೆ ಹೇಳ್ತೀನಿ ನಿಮ್ಗೆ ಅಂದ್ರೆ, ನಾವು ಬರ್ತಿರ್ತಕ್ಕಂಥ ಒಂದು ಒಂದು ಮರ ನೀನು ನೀನಲ್ಲಿ ನೀನು ನಮ್ಮನ್ನೆಲ್ಲ ಬಿಟ್ಟು ಅಷ್ಟು ಸುಲಭ ಅಲ್ಲ ಇದು. ಈ ರಾಜ್ಯದಲ್ಲಿ ಏನಾದ್ರೂ
ಇವತ್ತು ದಾಬಸ್ಪೇಟೆ ಬಸ್ ಸ್ಟ್ಯಾಂಡ್ ಕಟ್ಟರೆ ಜೆ ಡಿ ಎಸ್ನವರು, ಹಾಸ್ಪಿಟಲ್ ಕಟ್ಟರೆ ಜೆ ಡಿ ಎಸ್ನವರು, ಪೊಲೀಸ್ ಸ್ಟೇಷನ್ ಕಟ್ಟರೆ ಜೆ ಡಿ ಎಸ್ನವರು, ಕೈಗಾರಿಕಾ ಪ್ರದೇಶ ತಂದಿಕ್ಕಿದ್ರೆ ಜೆ ಡಿ ಎಸ್ನವರು. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದಾಗ, ವೀರಣ್ಣ ಸ್ಮಾಲ್ ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾಗ ಕೈಗಾರಿಕಾ ಪ್ರದೇಶ ತ್ಯಾಂಬುಂಡು ಸೋಂಪುರ ಮಾಡಿದಂಥ ಶಕ್ತಿ ಇರೋ ಜೆ ಡಿ ಎಸ್ ಮಾತ್ರ ಹೇಳ್ತಾ ಇಷ್ಟಪಡ್ತಾ ಇದ್ದೀನಿ. ಆದರೆ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ. ಇಲ್ಲಿ ನೆಲಮಂಗಲ ತಾಲೂಕು ನೀವೇನು ಹೈಟೆಕ್ ಎಮ್ ಎಲ್ ಅಲ್ಲ ನೀನು, ಗುರು ಗುರುಪ್ರಸಾದ್ ಎಮ್ ಎಲ್ ಎ ಇದ್ರು, ಆಂಜನೇಯ ಮೂರ್ತಿ ಅವರು ಮಂತ್ರಿ ಆಗಿದ್ರು, ಆಮೇಲೆ ನಮ್ಮ ಶಂಕರ್ ಇವರಿದ್ರು, ನಮ್ಮ ನಾಗರಾಜ್ ಅವರಿದ್ರು, ಹತ್ತು ವರ್ಷ ನಮ್ಮ ಶಾಸಕರಿದ್ರು. ನಮ್ಮ ಶಾಸಕರು ಯಾರನ್ನೂ ಲೇ ಅಂತ ಮಾಡಿಸ್ತಾರಲ್ಲ, ಅಣ್ಣ ಅಂತ ಬಾಯಿ ತೆಗೆದಿರಲ್ಲ. ಡಾಕ್ಟರ್ ಅವ್ರು ಉತ್ತಮ ಸಂಸ್ಕಾರದ ಬಂದರು. ನೀನು ನಮ್ಮೂರನಲ್ಲ ಅಯ್ಯ, ನೀನು ಯಾವುದೋ ಊರಿಂದ ಬಂದಿರ್ತಕ್ಕಂಥ. ಇದನ್ನ ಡಿ ಕೆ ಶಿವಕುಮಾರ್ ಸಾಹೇಬ್ರು ಗಮನದ ಇಟ್ಕೋಬೇಕಾಗ್ತದೆ. ಇದನ್ನ ಒಂದು ನಗ್ರಿ ಬೀಜ ತಂದು ನಡಿನ ಕಾಂಗ್ರೆಸ್ ಕಡೆ ಬಿತ್ತಿರು ಅಂತೇಳಿ ನಮ್ಮ ಗೋಪಣ್ಣ ಹೇಳ್ತಿತ್ತು. ಡಿ ಕೆ ಶಿವಕುಮಾರ್ ಅಂತ ತಂದು ಒಡ್ರದು ಕಾಂಗ್ರೆಸ್ ಗಿಡ ನಗ್ಗಲ್ ಬೀಜ. ಈ ನಗ್ಗಲ್ ಬೀಜ ಕಿತ್ತಾಕ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಎರಡು ಪಕ್ಷದ ಬಂಧುಗಳು ಇವತ್ತು ನೀವು ಇದು ಯೋಚನೆ ಮಾಡ್ತಕ್ಕಂಥ ವಿಚಾರ ಇರ್ತದೆ. ಇವತ್ತು ಒಂದು ಲಕ್ಷ ಮತ ಕೊಡ್ತಕ್ಕಂಥ ಶಕ್ತಿ ಇರೋದು ನಿಮ್ಗೆ ಎರಡು ಪಕ್ಷಕ್ಕೆ ಮಾತ್ರ ಇದು. ನಾವ್ಯಾರು ಕಾಂಗ್ರೆಸ್ ಹೋಗಂತ ಜನ ಮೋಹನ್ ಕುಮಾರ್ ಇಲ್ಲ, ಗೋಪಣ್ಣರು ಇಲ್ಲ, ಯಾರು ಇಲ್ಲ, ಸುಮ್ಮನೆ ಇವೆಲ್ಲ ಅವೋಗುವೆ. ಗೋಪ ಮೋಹನ್ ಕುಮಾರ್ ಹತ್ರ ಬಂದು ಕೇಳಿರ್ಬೋದು ಅಷ್ಟೇ. ಮೋಹನ್ ಕುಮಾರ್ ಒಪ್ಕೊಂಡವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೋ? ಇಲ್ಲ, ಸಾಧ್ಯ ಇಲ್ಲ, ಹೋಗ್ಬಿಡ್ದು. ನಾವಿವತ್ತು ಮೋಹನ್ ಕುಮಾರ್ ಆರ್ಡರ್ ಮಾಡಿ ಹೇಳ್ತೀವಿ ಕೇಳಿ, ನಾವೆಲ್ಲ ಜನಗಳು ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷ ಬಿಟ್ಟು ಹೋಗ್ಬಿಡ್ದು. ಈ ಪಕ್ಷದಲ್ಲಿ ನೀನು ಬೆಳಿಬೇಕು, ಈ ಪಕ್ಷದಲ್ಲಿ ನೀನು ರಾಜಕೀಯ ಮಾಡಬೇಕು, ದೊಡ್ಡ ಒಂದು ಹುದ್ದೆ ಸ್ಥಾನಕ್ಕೆ ಹೋಗ್ಬೇಕಂತ ವಿಚಾರ ನಮ್ಮೆಲ್ಲರ ಮನಸ್ಸಲ್ಲಿದೆ. ಆದ್ರೆ ಇವತ್ತು ನಮ್ಮ ಗೋಪಣ್ಣ ಹೇಳ್ದಂಥ ವಿಚಾರ ಇವತ್ತಿನ ಮನಸ್ಸಲ್ಲಿ ಇಟ್ಕೊಳ್ಳಿ ನೀವು. ದಯವಿಟ್ಟು ಈ ನೆಲಮಂಗಲ ತಾಲೂಕಿನಲ್ಲಿ ಬಂದಿರತಕ್ಕಂಥ ವಿಶ್ವೀಜನ ಇದನ್ನ ಕಿತ್ತೊಯ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಎರಡು ಪಕ್ಷಕ್ಕಿದೆ. ಇವತ್ತು ಎರಡು ಪಕ್ಷ ಅಂತ ಇನ್ನೆಲ್ಲೂ ಯಾವ ಸಭೆಯನ್ನು ಮಾಡಲ್ಲ, ಒಂದೇ ಪಕ್ಷ ನಮ್ಮದು B J P J D S ಅನ್ನೋದು ಇವತ್ತಿಗೆ ಒಂದೇ ಪಕ್ಷ ನಾವು. ದಯವಿಟ್ಟು ಎನ್ ಡಿ ಎ ಪಕ್ಷಗಳು ನೀವೆಲ್ಲರೂ ದಯವಿಟ್ಟು ಈ ಮಾತು ಗಮನದಲ್ಲಿ ಇಟ್ಕೊಂಡು ಈ ಪಾರ್ಟಿನ ಬೆಳೆಸ್ತಕ್ಕಂಥ ಶಕ್ತಿ ನಿಮಗಿದೆ. ಆದ್ರೆ ಇವತ್ತು ಸುಧಾಕರ್ ಭಾರಿ ಉತ್ತಮವಾದಂಥ ಮನುಷ್ಯ, ಒಳ್ಳೆ ಸಂಸ್ಕಾರ ಉಳ್ಳಂಥವ್ರು, ಡಾಕ್ಟರ್ ಆಗಿದ್ದವರು. ಇವತ್ತು ಅಣ್ಣರು ದೇವೇಗೌಡರು ಏನ್ ಗೆರೆ ಹಾಕ್ಯಾರೋ ನಮಗೆ ಆ ಗೆರೆಯಲ್ಲಿ ನಡೀತಕ್ಕಂಥ ಶಕ್ತಿ ನಮ್ಗೆ ಇರ್ಬೇಕು ಅಂತ ಹೇಳ್ತಾ ಮಾತನ್ನು ಹೇಳಿ ನಮ್ಮ.